ಅವ್ರ ಮನೆಯವರೇನೋ ರೆಡಿಯಾಗಿ ಕುಂತವ್ರೆ ಮದುವೆ ಮಾಡ್ಕೊಡಕ್ಕೆ. ಆದರೆ ನಮ್ಮ ಯಪ್ಪ ಏನಂಬತ್ತೋ ಏನೋ. ಹ್ಞೂ ಅವ್ರಿಗೇನು ಶ್ರೀಮಂತರ ಮನೆ ಹುಡುಗ ಸಿಕ್ಕದ ಆದ್ರೂ ಆಗ್ಲಿ, ಹೆಂಗನು ಖರ್ಚಿಲ್ದಂಗೆ ಮದುವೆ ಆಗುತ್ತೆ ಅಂತಾನೆ ಆ ಶಾಂತಮ್ಮಂದು ಶಂಕರಪ್ಪಂದು ಐಡಿಯಾ ಅನ್ಸುತ್ತೆ. ಆದರೆ ನಾವು ಏನೇನೋ ಅಂದ್ಕೊಂಡಿದ್ವಿ, ನಮ್ಕಿನ್ನ ದೊಡ್ಡ ಶ್ರೀಮಂತರ ಮನೆಯಿಂದ ನಾ ಸೊಸೆ ತರನ, ಮೊದಲನೇ ಸೊಸೆ ಅಂತನೂ ಏನೋ ಒಂದು ಸುಮಾರು ಕೈದಾರೆ, ಎರಡನೇ ಸೊಸೆನಾದ್ರೂ ಚೆನ್ನಾಗಿರೋರ್ ಮನೆ ತರನ ಅಂತ ನಾನು ನನ್ನ ಗಂಡನ ಯೋಚನೆ ಮಾಡಿದ್ವಿ. ಆನಂದಿನಿ ಅಂತನೂ ಹಂಗೆ ಮಾಡಿದ್ಲು, ಇವನ್ಗಾದ್ರೂ ಚೆನ್ನಾಗಿ ಮದುವೆ ಮಾಡೋಣ ಅಂತ ಯೋಚನೆ ಮಾಡಿದ್ವಿ. ಆದರೆ ಇವನು ಅವಳೆ ಯಾರನ್ನೋ ಲವ್ ಮಾಡ್ಯಾನಂತೆ ಶಾಂತಮ್ಮನ ಮಗಳನ್ನ. ಏನು ಮಾಡೋದು, ಮಾಡಲ್ಲ ಅಂತಂದರೆ ಅವನ ಮದುವೆನೇ ಆಗಲ್ಲ ಅಂತಾನೆ. ಮಾಡೋಕ್ಕೆ ಮನ್ಸು ಒಪ್ತಿಲ್ಲ. ಆದರೂ ಇನ್ನೇನು ಮಾಡೋದು, ಮಾಡೋದತ್ತ. ಹ್ಞೂ ಮರ್ಯಾದೆನಾದರೂ ಉಳಿಯುತ್ತೆ. ನನ್ನ ಗಂಡ ಬರಲಿ, ಮಾತಾಡ್ತೀನಿ ಇದ್ರ ಬಗ್ಗೆನ. ಹ್ಞೂ ಹ್ಞೂ ಅತ್ತೆ ಒಬ್ಬರೇ ಕುಂತೇವ್ರಿ, ನೋಡೋಣ ಅವ್ರ ಮನೆಗೆ ಹೋಗಿದ್ರಲ್ಲ ಏನಂದ್ರು ಅವರು ಅಂತಾನೆ. ಅತ್ತೆ ಅತ್ತೆ, ಗಂಗಾರ ಅಪ್ಪ ಅಮ್ಮನ ಹತ್ರ ಮಾತಾಡ್ಕೊಂಬಂದ್ರ ಅತ್ತೆ? ಹ್ಞೂ ಕಣೆ, ಮಾತಾಡ್ಕೊಂಡ್ ಬಂದಮ್ಮ. ಅವ್ರೇನಾನ ಮದುವೆ ಮಾಡ್ಕೊಡಕ್ಕೆ ತುದಿಗಾಲ ನಿಂತೇವ್ರಿ ಗಂಡ ಹೆಂಡ್ತಿನು. ಹಾ ಆದ್ರೆ ನಿಮ್ಮ ಮಾವನೇ ಏನಂತಾರೋ ಏನೋ ಅಂತಾನ ನನಗೆ ಚಿಂತೆ ಆಗೈತಿ. ಹ್ಮ್ ಎಲ್ಗೋದ ಸೂರ್ಯ? ಉಣ್ಣೋ ಇಲ್ವೋ? ಮನೆಗೆ ಇರ್ಬೇಕತ್ತೆ, ರೂಮ್ನ ಮನೆ ಕಂಡಿದ್ದ ಅವಾಗ್ಲೇನೆ. ಯಾಕೆ ನೀವು ನೋಡ್ಲಿಲ್ವಾ? ಹೌದಾ, ಬಾಗ್ಲಾಕಿತ್ತು ರೂಮು, ನಾನು ಯಾರನ ಇದಾರ ಇಲ್ವೋ ಅಂತ ನೋಡಕ್ ಹೋಗ್ಲಿಲ್ಲ, ಸುಮ್ಮನೆ ಅದೇ ಬಂದೆ. ಹಾ ಯಾರು ಇಲ್ಲ ಏನೋ ಅಂತ ಹೇಳಿ. ಹ್ಞೂ ಮನಿ ಕಣವನ, ಮನಿ ಕಂಬ್ಲಿ ಮನಿ ಕಂಬ್ಲಿ. ಹ್ಞೂ ಎಲ್ಲಿ ನಿಮ್ಮ ಮಾವ ಬರ್ಲಿಲ್ವೇ? ಮಾವ ಗೊತ್ತಿಲ್ಲ ಅತ್ತೆ, ಎಲ್ಲಿಗೆ ಹೋಗ್ಯವರು ಅಂತನ. ಬರ್ಬೋದು ಅನ್ಸುತ್ತೆ ಈಗ, ಅವ್ರ ಜೊತೆ ಮಾತಾಡಿ ಅತ್ತೆ. ಹ್ಞೂ ಮಾತಾಡ್ತೀನಮ್ಮ.
ಅಮ್ಮ ಅಮ್ಮ, ಗಂಗಾರ ಮನೆ ಹತ್ರ ಹೋಗಿದ್ದಂತೆ, ಏನಾಯ್ತಮ್ಮ?
ಹ್ಞೂ ಕಣ ಸೂರ್ಯ, ಅತ್ತೆ ಹೋಗಿ ಮಾತಾಡ್ಕೊಂಡ್ ಬಂದ್ರಂತೆ. ಅವ್ರ ಅಪ್ಪ ಅಮ್ಮ ಮದ್ವೆಗೆ ಒಪ್ಕೊಂಡಿದ್ದಾರಂತೆ. ನಿಮ್ಮ ಮನೇಲಿ ಈ ಮನೇಲಿ ನಿಮ್ಮ ಅಣ್ಣ ನಿಮ್ಮ ಅಪ್ಪ ಒಪ್ಕೊಳ್ಳೋದೊಂದೇ ಬಾಕಿ, ನಿಮ್ಮ ಅಮ್ಮನ್ಗೂ ಮದ್ವೆ ಮಾಡ್ಕೊಡ್ಬೇಕು ಅಂತ ಇಷ್ಟನೇ. ಹಾ
ಹೌದಾತ್ಗೆ? ಹೌದೇನಮ್ಮ, ಅವ್ರು ಒಪ್ಕೊಂಡ್ಬಿಟ್ರ? ಅಮ್ಮ ಅಮ್ಮ, ಅಪ್ಪನೂ ಒಪ್ಪಿಸ್ಬಿಟ್ಟು ಹೆಂಗಾದ್ರೂ ಮಾಡಿ ನಮ್ಮಿಬ್ರು ಮದುವೆ ಮಾಡ್ಸಮ್ಮ. ಅಮ್ಮ ಅಮ್ಮ, ಪ್ಲೀಸ್ ಅಮ್ಮ.
ಆಯ್ತಪ್ಪ, ನಿಮ್ಮ ಅಪ್ಪ ಬರ್ಲಿ, ನಿಮ್ಮ ಅಪ್ಪ ನಿಮ್ಮ ಅಣ್ಣ ಇಬ್ರ ಹತ್ರನೂ ಮಾತಾಡಿ ಮುಂದೆ ನೋಡೋಣ ಏನ್ ಮಾಡೋದು ಅಂತಾನ. ಹ್ಮ್ ನೀನೇನ್ ನಮ್ಮ ಮಾತು ಕೇಳನಲ್ಲ, ಅರ್ಧ ಹಿಡ್ದಿದ್ದೆ ಆಟ. ಹ್ಮ್ ಅದಕ್ಕೆ ಅತ್ಲಾಗೆ ಮದ್ವೆ ಮಾಡೋಣ ಅಂತ ನಾ ತೀರ್ಮಾನ ಮಾಡಿದೀನಿ ನಾನು. ನಿಮ್ಮ ಅಪ್ಪನೂ ನಿಮ್ಮ ಅಣ್ಣ ಏನಂತಾರೋ ನೋಡ ನೀರು. ಹ್ಮ್ ಅವ್ರ ಮಾತನ್ನು ಕೇಳ್ಕೊಂಡು ಮುಂದುವರಿಯೋಣ. ಹ್ಮ್
ಅಮ್ಮ, ಅಪ್ಪ ಬಂದರು.
ಬರ್ರಿ ಬರ್ರಿ, ಎಲ್ಲಿಗೆ ಹೋಗಿದ್ರಿ? ಚಂದ್ರು ಬಾರಪ್ಪ.
ಯಾಕೆ?
ಏನು ಇಲ್ಲ ರೀ, ಅದೇ ನಮ್ಮ ಸೂರ್ಯ ಅದೇ ಆ ಶಂಕರಪ್ಪ ಮತ್ತೆ ಶಾಂತಮ್ಮನ ಮಗಳು ದೊಡ್ಡ ಮಗಳನ್ನ ಲವ್ ಮಾಡ್ತಾ ಇದ್ದಾನಲ್ಲ, ನಾನಿವತ್ತು ಅವ್ರ ಮನೆಗೆ ಹೋಗಿದ್ದೆ.
ಅವ್ರ ಮನೀಗ ಏನಂದ್ರೆ ಅವರು? ಹಾಂ, ಅವ್ರಿಗೂ ಗೊತ್ತಿಲ್ವಂತ ಲವ್ ವಿಷಯ? ಹಾಂ, ಮಕ್ ಉಗ್ದಿರ್ತಾರೆ ಮಗಳನ್ನ ಅಲ್ವೇ? ಹಾಂ.
ಅಯ್ಯೋ ರೀ, ನಮಗಷ್ಟೇ ಗೊತ್ತಿಲ್ಲ, ಅವ್ರ ಅಪ್ಪ ಅಮ್ಮಗೆ ಅಲ್ಲ, ಅವ್ರ ಅಪ್ಪಗೆ ಅಷ್ಟೇ ಗೊತ್ತು, ಅವ್ರ ಅಮ್ಮಿಗೂ ಗೊತ್ತಿರ್ಲಿಲ್ಲ. ಅವ್ರ ಅಪ್ಪಗೆ ಎಲ್ಲ ಹೇಳಿದ್ಲಂತೆ ಅವಳು, ಅವ್ರ ಅಪ್ಪನೇ ಹೇಳಿದ್ನಂತೆ, ಏನನ್ನ ಲವ್ ಗಿವ್ ಅಂತೇಳಿ ಓಡೋಗಕ್ಕೆ ಹೋಗ್ಬೇಡ್ರಿ, ಹಂಗೇನಾದ್ರೂ ಯಾರನ್ನಾದ್ರೂ ಇಷ್ಟಪಟ್ರೆ ನಮ್ಮ ಹತ್ರ ಬಂದು ಹೇಳ್ರಿ, ನಾವೇ ಮದುವೆ ಮಾಡ್ತೀವಿ ಅಂತ ನಾಯಪ್ಪ ಹೇಳಿದ್ನಂತೆ ಮಗಳಿಗೆ. ಮಗಳು ಎಲ್ಲ ಹೇಳವಳಂತೆ. ಹ್ಮ್ ಅವರಪ್ಪ ಅಮ್ಮಯ್ಯ ಒಪ್ಕೊಂಡವ್ರೆ ಇವರಿಬ್ರು ಮದ್ವೆಗೆ, ನಾವು ಒಪ್ಕೊಂಬದಷ್ಟೇ ಬಾಕಿ ಇರೋದು, ಅವ್ರೇನೆಲ್ಲ ರೆಡಿ ಹಾಕಿ ಕುಂತೇವ್ರಿ. ಹ್ಮ್ ನಾವೇನ ಹೂ ಅಂದ್ರೆ ಜಲ್ದು ತಾಳಿ ಕಟ್ಟಿಸ್ಬಿಡ್ತಾರೆ ನಮ್ಮ ಸೂರ್ಯನ ಕೈಲಿ ಆ ಗಂಗೋಗಿ.
ಹೌದೇನೆ?
ಆ, ಮತ್ತೆ ಏನು ಮಾಡೋದು ಈಗ ಸೂರ್ಯ? ಏನಪ್ಪ ನೀನು ಅವಳನ್ನೇ ಮದುವೆ ಆಗ್ಬೇಕಾ? ಹಾಂ, ಅಲ್ವೋ, ಮೂರು ಜನ ಹೆಣ್ಮಕ್ಳು, ಗಂಡು ಮಕ್ಳಿಲ್ಲ, ಏನೂ ಇಲ್ಲ, ಅಷ್ಟು ಆಸ್ತಿವಂತರು ಅಲ್ಲ, ಏನೂ ಅಲ್ಲ, ಅಂಥವ್ರ ಮನೆ ಹುಡುಗಿನ ಲವ್ ಮಾಡಿದ್ಯಲ್ಲ ನೀನು ಹೋಗಿ ಹೋಗಿನು. ಹಾಂ, ನಂದಿನಿ ನೋಡಿದ್ರೆ ಹಿಂಗೆ ಮಾ ಹಂಗೆ ಮಾಡಿದ್ಲು, ನೀನು ನೋಡಿದ್ರೆ ಹಿಂಗೆ ಮಾಡ್ತಾ ಇದೀಯ. ಏನೋ ಹಿಂಗೆಲ್ಲ ಮಾಡಿದ್ರೆ ನಾವು ಹೆಂಗೋ ಜೀವನ ಮಾಡಬೇಕು, ಹಾಂ, ಹೆಂಗೋ ತಡ್ಕೋಬೇಕು.
ಅಯ್ಯೋ ಅಪ್ಪ, ಅವಳು ತುಂಬ ಒಳ್ಳೆ ಹುಡುಗಿನಪ್ಪ. ನಾನು ಅವಳು ತುಂಬ ಇಷ್ಟಪಟ್ಟಿದ್ದೀವಿ. ಅವಳು ಒಳ್ಳೆಯವಳಾಗೋದಕ್ಕೆ ನಾನು ಕರೆದ್ರೂ ಬರಲಿಲ್ಲ. ಬಾ ಓಡೋಗಿ ಎಲ್ಲಾದರೂ ಮದುವೆ ಆಗೋಣ ಅಂತ ಕರೆದ್ರೆ, ಇಲ್ಲ ಮನೇಲಿ ಒಪ್ಪಿದ್ರೆ ಮಾತ್ರ ನಮ್ಮಿಬ್ಬರು ಮದುವೆ, ಇಲ್ದಿದ್ರೆ ಮದುವೆನೇ ಬೇಡ ಅಂತ ಹೇಳಿದ್ಲು. ಹ್ಞೂ ಅದಕ್ಕೆ ಅಂಥ ಹುಡುಗಿ ಇನ್ನೆಲ್ಲಿ ಸಿಗ್ತಾಳಪ್ಪ? ಬಡವರಾದರೂ ಪರವಾಗಿಲ್ಲ, ಅವರೇನು ತೀರಾ ಬಡವರಲ್ಲ, ಒಂದು ಮಿಡಲ್ ಕ್ಲಾಸ್ ಜನ. ಹ್ಮ್, ನಮ್ಮ ಶ್ರೀಮಂತರ ಅಲ್ಲದೆ ಇದ್ರೂ ಒಂದು ಅನುಕೂಲವಾಗೇನೋ ಇದ್ದಾರೆ. ಅಂದರೆ ಅಪ್ಪ ಅಮ್ಮ ಬೇಡ ಅಂತಂದ್ರು ನೀನು ಅದೇ ಹುಡುಗಿನೇ ಮದುವೆ ಆಗ್ತಿದ್ದ? ಅವಳೇನಾದ್ರೂ ಒಪ್ಕೊಂಡಿದ್ರೆ ಓಡೋಗಿ ಮದುವೆ ಆಗೋಣ ಅಂತ ಹೇಳಿ ಸ್ಕೆಚ್ ಹಾಕೊಂಡಿದ್ದೋ ಹೆಂಗೆ? ಹಾಂ, ಏನು ಹಿಂಗೆ ಮಾತಾಡ್ತಾ ಇದ್ಯಾ? ಅಲ್ಲ, ಏನೋ ಅಪ್ಪಯ್ಯ ಅಮ್ಮಯ್ಯ ಇವನಾದ್ರೂ ಒಳ್ಳೆಯವನು, ಒಳ್ಳೆ ಮನೆಯಿಂದನ ತರಬೇಕು ಹೆಣ್ಣ ಇವನಿಗೆ ಅಂತ ತಿಳ್ಕೊಂಡಿದ್ರು. ಆದರೆ ನೀನು ಹಿಂಗೆ ಮಾಡಿಬಿಟ್ಟಲ್ಲೋ. ಹಾಂ, ಅಯ್ಯೋ ಅಣ್ಣ, ಇಷ್ಟಪಟ್ಟಿರೋ ಹುಡುಗಿನ ಬಿಟ್ಟು ಬೇರೆ ಹುಡುಗಿನ ಮದುವೆ ಆಗಕ್ಕಾಗುತ್ತಾ ಹೇಳು? ಹಾಂ, ಅದಕ್ಕೆ ಧೈರ್ಯ ಮಾಡಿ ಮನೇಲಿ ಹೇಳು ಅಂತ ನಾ ಅವಳೇ ಹೇಳಿದ್ದು. ಅದಕ್ಕೋಸ್ಕರನೇ ಅಪ್ಪ ಅಮ್ಮನ ಹತ್ರ ಮಾತಾಡಿದ್ದು. ಅಮ್ಮ ಯಾರ ಮನೆಗೆ ಹೋಗಿತ್ತಂತೆ, ಅವ್ರ ಅಪ್ಪ ಅಮ್ಮನೂ ಒಪ್ಕೊಂಡಿದ್ದಾರೆ. ನಾವೇನೋ ಮದುವೆಗೆ ಒಪ್ಕೊಂಡಿದ್ದೀವಿ, ಅವ್ರಿಷ್ಟನೇ ನಮ್ಮಿಷ್ಟ ಅಂತ ಹೇಳಿದ್ದಾರೆ. ಅವರೇ ಒಪ್ಕೊಂಡ್ಮೇಲೆ ನೀವು ಯಾಕೆ ಒಪ್ಕೋಬಾರ್ದು ಹೇಳು? ಹಾಂ, ಅಲ್ವೋ, ನಾನು ನೋಡು ಅಪ್ಪ ಅಮ್ಮನ ತೋರಿಸಿದ ಹುಡುಗಿನೇ ಮದುವೆ ಆಗಿ ಇವಾಗ ಚೆನ್ನಾಗಿಲ್ವಾ? ಹಾಂ, ನಾವು ಸಂಸಾರ ಮಾಡ್ತಿದ್ವಿ ತಾನೇ? ಹಾಂ, ನಾನೇನಾದರೂ ನಿನ್ನಂಗೆ ಯಾರನ್ನಾದ್ರೂ ಬಡವ್ರ ಹುಡುಗಿನ ಲವ್ ಮಾಡಿದ್ನಾ? ಹಾಂ, ಅಪ್ಪ ಅಮ್ಮ ಈ ಹುಡುಗಿನ ಮದುವೆ ಆಗು ಅಂತ ಹೇಳಿದ್ರು, ಒಪ್ಕೊಂಡು ಮದುವೆ ಆಗಿದ್ದೀನಿ. ಹಾಂ, ನಾವಿಬ್ರು ಇವಾಗ ಸಂತೋಷವಾಗಿಲ್ವಾ? ಲವ್ ಮಾಡಿದ್ರೆ ನಿಮ್ಮ ಮಾತ್ರ ಸುಖವಾಗಿರ್ತಾರೆ ಅಂತ ತಿಳ್ಕೊಂಡಿದ್ದೀಯೇನು? ಹಾಂ.
ಅಯ್ಯೋ ರೀ, ನಮ್ಮ ವಿಷಯನೇ ಬೇರೆ, ಅವ್ರ ವಿಷಯನೇ ಬೇರೆ. ನೀವು ಯಾರನ್ನೂ ಲವ್ ಮಾಡಿಲ್ಲ, ಅದಕ್ಕೆ ನಿಮಗೆ ಲವ್ ಅಂದ್ರೆ ಏನು, ಲವ್ ಮಾಡಿರೋ ಹುಡುಗಿನ ಬಿಟ್ಕೊಡೋದು ಎಷ್ಟು ಕಷ್ಟ ಆಗುತ್ತೆ ಅಂತ ನಿಮಗೇನು ಗೊತ್ತಿಲ್ಲ. ಆ, ಹೋಗ್ಲಿ, ನಿಮ್ಮ ತಮ್ಮ ಇಷ್ಟಪಟ್ಟಿದ್ದಾರೆ, ಮದುವೆ ಮಾಡಿಬಿಡ್ರಿ.
ಕವಿತಾ, ನೀನು ಮಧ್ಯದಾಗ ಬಾಯಿ ಹಾಕ್ಬೇಡ, ಸುಮ್ಮನೆ ನಿಂತ್ಕ ನೀನು. ಹಾಂ ಅಣ್ಣ ನೋಡು, ಅತ್ತಿಗೆಗೆ ನೀನು ಸ್ವಾತಂತ್ರ್ಯನೇ ಕೊಡಲ್ಲ. ಅದಕ್ಕೆ ಮತ್ತೆ ಅತ್ತಿಗೆ ಯಾವಾಗ್ಲೂ ಬೇಜಾರು ಮಾಡ್ಕೊಂಡಿರ್ತಾರೆ. ನೀನು ಅವ್ರನ್ನ ಪ್ರೀತಿಯಿಂದ ನೋಡ್ಕೊಂಬದೇ ಇಲ್ಲ, ಬರೀ ಹೆಂಡತಿ ಅಷ್ಟ್ ಅಂತ ಅಷ್ಟೇನೆ ನೋಡ್ತೀಯ. ನೀನು ಲವ್ ಮಾಡಿ ಮದುವೆ ಆಗಿದ್ರೆ ಅದ್ರ ಬೆಲೆ ಏನು ಅಂತನ, ಪ್ರೀತಿ ಬೆಲೆ ಏನು ಅಂತನ ಅರ್ಥ ಆಗಿರೋದು. ಹ್ಞೂ ಹೋಗ್ಲಿ ಬಿಡು, ಈಗ ಮದುವೆ ನಿಮ್ಮ ಕತೆ ಬಿಟ್ಟಾಕಿ ನಮ್ಮಿಬ್ರು ಮದುವೆ ಮಾಡೋದಾ ಯೋಚನೆ ಮಾಡು.
ಸೂರ್ಯ, ನಿಮ್ಮ ಅಣ್ಣನೂ ನನ್ನ ಚೆನ್ನಾಗೇ ನೋಡ್ಕೊಂತಾರೆ ಬಿಡು. ನಮ್ಮ ಕತೆ ಏನು ಮಾತಾಡ್ಬೇಡ್ರಿ ಈಗ. ಸ- ನಿನ್ ಮದುವೆ ವಿಚಾರ ಮಾತಾಡ್ತಾ ಇದ್ದಾರೆ. ಸುಮ್ಮನಿರು ನೀನು ಏನೇನೋ ಹೇಳಿ ನಿಮ್ಮ ಅಣ್ಣ ಸಿಟ್ಟು ಬರಂಗ್ ಮಾಡಬೇಡ, ಸುಮ್ಮನೆ ನಿಂತ್ಕೋ.
ಸರಿ ಅತ್ತಿಗೆ, ಆಯಿತು.
ಸರಿ, ಈಗ ದೈವಾಗಿ ಮಾತಾಡು ಸೂರ್ಯ. ನಿಮ್ಮ ಅಮ್ಮನೂ ಹಾಗೆ ಹೋಗಿ ಮಾತಾಡ್ಕೊಂಡ್ ಬಂದಾರೆ. ನಿಮ್ಮ ಅಪ್ಪನೊಬ್ಬರನ್ನ ಒಪ್ಪಿಸ್ಬಿಡು, ನಿಮ್ಮ ಅಣ್ಣನು ನಿಮ್ಮ ಅಪ್ಪನು ಮಾತಾಡು ಈಗ.
ಆ, ಆ, ಅಣ್ಣ, ಅಪ್ಪ, ನಾನು ಆಗೋದಾದ್ರೆ ಅದೇ ಹುಡುಗಿನೇ ಮದುವೆ ಆಗೋದು. ಬೇರೆ ಯಾರನ್ನಾದ್ರೂ ನಿಮ್ಮ ಮದುವೆ ಆಗು ಅಂತ ಹೇಳಿದ್ರೆ ನಾನು ಜೀವನ ಪೂರ್ತಿ ಮದುವೆನೇ ಆಗಲ್ಲ, ಹಿಂಗೆ ಇರ್ತೀನಿ. ಹಾಂ, ಗಂಗನ್ ಬಿಟ್ಟು ಬೇರೆ ಯಾರನ್ನೂ ನಾನು ಮದುವೆ ಆಗಲ್ಲ ಅಷ್ಟೇನೆ. ಹ್ಞೂ, ಇದೇ ನನ್ನ ಕೊನೆ ಮಾತು. ನಿಮ್ಮ ನಿರ್ಧಾರ ಏನು ಅಂತನ ಹೇಳ್ರಿ ಅಷ್ಟೇ.
ಅಯ್ಯೋ ಅಯ್ಯೋ ಅಯ್ಯೋ, ನೋಡ್ದೇನಪ್ಪ. ಅಲ್ಲ, ನಿಮ್ಮ ಎದುರಿಗೆ ನಿಂತ್ಕೊಂಡು ಮಾತಾಡಕ್ಕೇನೆ ಎದ್ರಕಮ್ಮನು ಇವತ್ತು ಇಷ್ಟು ಧೈರ್ಯವಾಗಿ ನೋಡ್ದ ಆಪ್ಷನ್ ಕೊಡ್ತಾ ಇದ್ದಾನೆ. ಮದುವೆ ಆಗೋದಾದ್ರೆ ಆ ಹುಡುಗಿನೇ ಇಲ್ದಿದ್ರೆ ಆಗಲ್ಲ ಅಂತನ ಎದುರಿಸ್ತಾ ಇದ್ದಾನೆ ಇವನು ಸೂರ್ಯ. ಹಾಂ, ನೋಡ್ದ ಎಷ್ಟು ಧೈರ್ಯ ಬಂದೈತೆ ಆ ಹುಡುಗಿನ ಲವ್ ಮಾಡಿದ್ಮೇಲೆ. ಮದುವೆ ಮಾಡಿದ್ರೆ ಇನ್ನೇನು ಗತಿ? ನಿಮ್ಮನ್ನ ಮನೆಯಿಂದ ಆಚೆಗೆ ಹಾಕಿದ್ರು ಹಾಕಿದ್ನೆ ಹೇಳಕ್ಕಾಗಲ್ಲ. ಹಾಂ, ಏನು ಸೂರ್ಯ ಹಿಂಗೆ ಮಾತಾಡ್ತಾ ಇದೆಯಾ? ಅಪ್ಪ ಅಮ್ಮಿಗೂ ಒಂದು ಸ್ವಲ್ಪ ಮರ್ಯಾದೆ ಕೊಡ್ದಂಗೆ. ಹಾಂ, ಅವ್ರ ಎದುರಿಗೆ ಇಷ್ಟು ಧೈರ್ಯವಾಗಿ ಹೇಳ್ತಾ ಇದೆಯಲ್ಲ ನೀನು. ಹಾಂ, ಅಲ್ಲ ಅಪ್ಪ ಅಮ್ಮಗಿಂತನ ಆ ಹುಡುಗಿನೇ ಹೆಚ್ಚಾಗ್ಬಿಟ್ಲ ನಿನಗೆ? ಹಾಂ, ಅಯ್ಯೋ ಅಣ್ಣ, ಯಾಕೆ ಆ ಥರ ಎಲ್ಲ ತಪ್ಪಾಗಿ ತಿಳ್ಕೊಂತೀಯ? ನಾನೇನು ಅಪ್ಪ ಅಮ್ಮನು ಬಿಟ್ಟು ಮದುವೆ ಆಗ್ತೀನಿ ಅಂತ ಹೇಳ್ತಾ ಇಲ್ವಲ್ಲ. ಇವರು ಒಪ್ಕೊಂಡ್ರೆ ಮದುವೆ ಆಗ್ತೀನಿ, ಇಲ್ದಿದ್ರೆ ನಾನು ಮದುವೆನೇ ಆಗಲ್ಲ ಅಂತ ಹೇಳಿದ್ದು. ನಾನು ಯಾವ ಹುಡುಗಿನೂ ಮದುವೆ ಆಗಲ್ಲ ಅಂತ ಹೇಳಿದ್ದು. ಅವ್ರನ್ನ ಯಾಕೆ ಮನೆ ಬಿಟ್ಟು ಓಡ್ಸೋಣ? ಗಂಗಾ ತುಂಬ ಒಳ್ಳೆಯವಳು ಅಂತ ಅದೇನೂ ಆಗಲ್ಲ. ಹ್ಞೂ.
ಅಯ್ಯೋ ಸೂರ್ಯ, ಈ ಥರ ಮಿಡಲ್ ಕ್ಲಾಸ್ ಹೆಣ್ಮಕ್ಳೇ ಕಣಪ್ಪ, ಮೊದಲು ಮೊದಲು ಒಳ್ಳೆಯವರಾಗಿ ಇರ್ತಾರೆ. ಮದುವೆ ಆಗಿ ಬಂದಮೇಲೆ ಒಂದು ಸ್ವಲ್ಪ ಶ್ರೀಮಂತಿಗೆ ಆಸೆ ಬಂತು ಅಂದರೆ ಅವ್ರ ಬಣ್ಣನೇ ಬದಲಾಯಿಸ್ತಾರೆ ಕಣು. ಹ್ಞೂ, ಈಗ ಒಳ್ಳೆಯವ್ರು ಹಂಗೆ ಇರ್ತಾರೆ ಅಷ್ಟೇನೆ. ಮದುವೆ ಆಗಿ ಮನೆ ಒಳಗೆ ಸೇರ್ಕೊಂಬತಕನ ಆಮೇಲೆ ಅಲ್ವೇ ಗೊತ್ತಾಗದ ಅವ್ರ ಬಂಡವಾಳ ಏನು ಅಂತಾನ. ಹಾಂ, ನಾನು ಇಷ್ಟು ಇಂಥ ಹುಡುಗಿರ್ನ ಸುಮಾರು ಜನ ನೋಡಿದ್ದೀನಿ. ಹಾಂ, ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇನೆ. ನೋಡು, ಇನ್ನೊಂದ್ಸಲ ಯೋಚನೆ ಮಾಡು ಚೆನ್ನಾಗಿ.
ಅಯ್ಯೋ ಅಪ್ಪ, ಅಲ್ಲ ನೀವು ನೋಡಿರ್ಬೋದು, ಆದರೆ ಈ ಗಂಗಾ ಆ ಥರ ಅಲ್ಲ, ಅವಳು ತುಂಬ ಒಳ್ಳೆಯವಳು.
ಹೌದು, ನಾನು ಅದನ್ನೇ ಹೇಳ್ತಾ ಇರೋದು. ಮೊದಲು ಮೊದಲು ಎಲ್ಲ ಒಳ್ಳೆಯವರಾಗಿ ಇರ್ತಾರೆ, ಆಮೇಲೆ ಅವ್ರಿಗೆ ಬಂಡವಾಳ ಗೊತ್ತಾಗೋದು ಅಂತಾನೆ. ಹಾಂ, ಆಸೆ ಬಂದ್ಬಿಡುತ್ತೆ, ದುಡ್ಡಿನ ಆಸೆ ಅವ್ರಿಗೂ. ಹಾಂ, ನಿನಗೆ ಗೊತ್ತಿಲ್ಲ ಇನ್ನನ. ಎಷ್ಟೋ ಮನೆಗೆ ಇಂಥ ಹೆಣ್ಮಕ್ಳಿಂದನೇ ಜಗಳ ಆಗಿ ಎಲ್ಲನ ಡೈವರ್ಸ್ ತಕನ ಬಂದಿರುತ್ತೆ, ಹಂಗಾಗ್ಬಿಟ್ಟೈತಿ. ಹಾಂ ಸರೋಜಾ, ನಿನ್ನ ಮಗುಗೆ ನೀನಾದ್ರೂ ಬುದ್ಧಿ ಹೇಳೆ.
ಅಯ್ಯೋ ರೀ, ನಾನು ಹೇಳೋದೆಲ್ಲ ಹೇಳಿ ಆಯ್ತು. ಅವ್ನು ಯಾವುದೇ ಕಾರಣಕ್ಕೂ ಅವಳು ಬಿಟ್ಟು ಬೇರೆ ಹುಡುಗಿ ಮದುವೆ ಆಗಲ್ಲ ಅಂದಿದ್ದಕ್ಕೆ ನಾನು ಅವ್ರ ಮನೆಗೆ ಹೋಗಿ ಮಾತಾಡ್ಕೊಂಡ್ ಬಂದಿರೋದು. ಈಗೇನು ಮಾಡೋಕ್ಕಾಗಲ್ಲ, ಮುಂದೆ ಏನಾಗುತ್ತೋ ಅದನ್ನ ಎದುರಿಸ್ಬೇಕು ಅಷ್ಟೇನೆ, ಇನ್ನೇನು ಮಾಡೋಕ್ಕಾಗಲ್ಲ. ಅವನು ಪಟ್ಟಿಡ್ ಕುಕ್ಕಣನೆ, ಆ ಹುಡುಗಿನೇನೆ ಮದುವೆ ಮಾಡ್ಬಿಡಣ. ಹಾಂ, ಹೋಗಿ ಮಾತುಕತೆ ಆಡ್ಕೊಂಬರೋಣ.
ಅಪ್ಪ ಅಪ್ಪ ಪ್ಲೀಸ್ ಅಪ್ಪ, ದಯವಿಟ್ಟು ನಾನು ಅರ್ಥ ಮಾಡ್ಕೊಳಪ್ಪ. ಗಂಗನ ಮದುವೆ ಆದರೆ ನಾನು ತುಂಬ ಚೆನ್ನಾಗಿರ್ತೀನಿ, ಈ ಮನೇನೂ ತುಂಬ ಚೆನ್ನಾಗಿ ನೋಡ್ಕೊಂತಾಳೆ ಅವಳು. ಹ್ಞೂ, ತುಂಬ ಒಳ್ಳೆ ಹುಡುಗಿ, ನೀನು ಆ ಥರ ಎಲ್ಲ ಅನುಮಾನ ಪಡೋಕ್ಕೆ ಹೋಗ್ಬೇಡ.
ಸರಿನಪ್ಪ, ಆಯಿತು. ನಾವು ಇಷ್ಟೆಲ್ಲ ಹೇಳಿದ್ರು ನಿನ್ನ ಆಟ ನೀನು ಬಿಡಲಿಲ್ಲ ಅಂತಂದರೆ ನಾವಿನ್ನೇನು ಮಾಡೋಕ್ಕಾಗುತ್ತೆ? ಹ್ಞೂ, ಅದೇನೋ ಹೇಳ್ತಾರಲ್ಲ, ಹಣೆ ಬರೋಕೆ ಹೊಣೆ ಯಾರು ಅಂತನಾ. ಹ್ಞೂ, ಏನಾಗುತ್ತೋ ಆಗಲಿ. ಸರಿ ಆಯಿತು, ಒಂದು ದಿವಸ ಹೋಗಿ ನಾಳೆನೋ ನಾಡ್ದನೋ ಹೋಗಿ ಮಾತಾಡ್ಕೊಂಬರೋಣ ಬಿಡೆ.
ಅಪ್ಪ, ಇದೇನಿದು, ನೀನು ಒಪ್ಕೊಂಡ್ಬಿಟ್ಟ ಅವನ ಕಡೆಕೇನೆ?
ಇನ್ನೇನು ಮಾಡೋದಪ್ಪ ಚಂದ್ರು? ಹಾಂ, ಅವನ ಆಟ ಅವ್ನು ಬಿಡ್ತಾ ಇಲ್ಲ ನೋಡು. ಲವ್ ಮಾಡಿರೋದಕ್ಕೆ ಎಷ್ಟು ಧೈರ್ಯ ಬಂದೈತಿ. ನನ್ನ ಎದುರಿಗೆ ನಿಂತ್ಕೊಂಡು ಮಾತಾಡೋಕ್ಕೂ ಎದುರ್ಕೊಂತಿದ್ದನು. ಇವತ್ತು ಆ ಹುಡುಗಿ ದೆಸೆಯಿಂದ ಇಷ್ಟು ಧೈರ್ಯವಾಗಿ ಮಾತಾಡ್ತಾ ಇದ್ದಾನೆ ಅಂದರೆ ನಾಳೆ ನಾವೇನಾರು ಒಪ್ಕೊಂಬ್ಲಿಲ್ಲ ಅಂತಂದರೆ ಮದುವೆನೇ ಆಗಲ್ವಂತೆ ಅವನು. ಹ್ಞೂ, ಹಂಗೆ ಇರ್ತಾನಂತೆ. ಹಂಗೆ ಇದ್ದರೆ ಯಾರನ್ನ ಏನಂಬಲ್ಲ ನಮ್ಮನ್ನು. ಹಾಂ, ಅದಕ್ಕೆ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ? ಅವನ ಹಣೆ ಬರ್ದಾಗ ಹೆಂಗೈತೋ ಹಂಗಾಗಲಿ, ಹೋಗಿ ಮಾತಾಡ್ಕೊಂಬರೋಣ ಬಿಡು, ನೀನೇನು ಬೇಜಾರು ಮಾಡ್ಕೋಬೇಡ.
ಆಯಿತು, ಹೆಂಗಾದ್ರೂ ಮಾಡ್ಕೊಳ್ರಿ, ನಿಮ್ಮ ಇಷ್ಟ. ಹಾಂ, ನನ್ನೇನು ಕೇಳಬೇಡ್ರಿ. ಸರಿಯಪ್ಪ, ಯಾವಾಗ ಹೋಗ್ತೀರಾ ಗಂಗಾರ ಮನೆಗೆ ಮದುವೆ ವಿಷಯ ಮಾತುಕತೆ ಆಡಕ್ಕೆ?
ಆಯ್ತಪ್ಪ, ಹೋಗಿ ಮಾತಾಡ್ಕೊಂಬರ್ತೀವಿ, ಹೋಗು ನೀನು ಒಳಕ್ಕೆ. ಹಾ ಬಾರೋ ಸೂರ್ಯ, ಇನ್ನೇನು ಒಪ್ಕೊಂಡಿದಾರಲ್ಲ. ಹಾ ಹಾ ಹೋಗಿ ಮಾತಾಡ್ಕೊಂಬರ್ತಾರೆ ಅವ್ರು ದೊಡ್ಡವರೆಲ್ಲನ. ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು. ನಿನ್ ಮದ್ವೆ ಗಂಗನ್ ಮದ್ವೆ ಹಾಗೆ ಆಗುತ್ತೆ.
ಸರಿ ಅತ್ಗೆ, ಆದರೆ ಅಣ್ಣ ಒಪ್ಕೊಂಬ್ಲೇ ಇಲ್ವಲ್ಲ.
ಅಯ್ಯೋ, ನಿಮ್ಮ ಅಣ್ಣನ ಕತೆ ಬಿಟ್ಟಾಕು, ಅವ್ರ ಹಂಗೆ ಯಾವಾಗ್ಲೂ. ಬಾ ಸುಮ್ಮನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.